ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗಲೇ ಡೈರೆಕ್ಟರ್ ಸರ್ ಎಲ್ಲ ಹೇಳಿದ್ದಾರೆ ಕತೆ ಬಗ್ಗೆ. ತುಂಬ ಖುಷಿ ಆಗ್ತಿದೆ ಇವತ್ತು ಎಲ್ಲರ ಜೊತೆನೂ ಈ ಸ್ಟೇಜ್ ಮೇಲೆ ಕೂತು ಮಾತಾಡೋದಕ್ಕೆ. And thank you so much for everyone. ಮತ್ತು ಇನ್ನೇನು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟ್ ಸಿನಿಮಾ ಬಂದು ಸಿಂಧೂರ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ಬಂದು 4 ಇಯರ್ಸ್ ಬ್ಯಾಕ್ ನನಗೆ ಡಬ್ಬಿಂಗಲ್ಲಿ ಅವಕಾಶ ಸಿಕ್ತು. ಅದಾದ್ಮೇಲೆ ನನ್ನ ವೃತ್ತಿ ಎಲ್ಲ ಕಂಪ್ಲೀಟ್ ಡಬ್ಬಿಂಗ್ಗೆ. ಸೊ ಈಗ ನೆಟ್ಫ್ಲಿಕ್ಸ್ ಆ್ಯಂಡ್ ಹಾಟ್ಸ್ಟಾರಲ್ಲಿ ಬರ್ತಿರೋಂಥ ಎಷ್ಟೋ ಸಿನಿಮಾಗಳಿಗೆ ನಾನು ಧ್ವನಿ ಕೊಡ್ತಾ ಇದ್ದೀನಿ.
ಎಷ್ಟು ಸಿನಿಮಾ ಡಬ್ಬಿಂಗ್ ಮಾಡಿದ್ರಿ?
ಈಗಾಗಲೇ ಒಂದು 30 ಮೂವೀಸ್ ಆಗಿದೆ. ಸ್ಟ್ರೇಟ್ ಸಿನಿಮಾ ಸೇರಿ 30 ಸಿನಿಮಾಗಳಾಗಿದೆ. ಆ್ಯಂಡ್ ಸಾಕಷ್ಟು ಕಾರ್ಟೂನ್ಸ್ ಮತ್ತು ವೆಬ್ ಸೀರೀಸ್ಗೆಲ್ಲ ವಾಯ್ಸ್ ಕೊಡ್ತಾ ಇದ್ದೀನಿ.
ಇದೇನು ಕ್ಯಾರೆಕ್ಟರ್ ನಿಮ್ಮ ಪಾತ್ರದಲ್ಲಿ?
ಇದು ಬಂದು ಕಾಲೇಜ್ ಹುಡುಗಿ, ಅಂದರೆ ಆಗ್ತಾನೆ ಸ್ಕೂಲ್ ಮುಗಿಸಿ ಕಾಲೇಜಿಗೆ ಸೇರ್ಕೊಂಡಿರ್ತಾಳೆ. ಹಾಗೆ ದಾಸಪ್ಪ ಅವ್ರು ಬಂದು ನನ್ನ ತಂದೆ ಪಾತ್ರನ ಮಾಡಿದ್ದಾರೆ. ಇದರಲ್ಲಿ ಏನು ಅಷ್ಟೊಂದು ಡ್ರಾಮ್ಯಾಟಿಕ್ ಅಂತ ಯಾವುದು ಇಲ್ಲ. ಅಂದರೆ ನಟನೆ ಬಂದು ಅಷ್ಟೊಂದು ಜಾಸ್ತಿ ಏನೂ ಇಲ್ಲ. ಡೈರೆಕ್ಟರ್ ಸರ್ ಫಸ್ಟೇ ಹೇಳಿದರು, ಅಂದರೆ ಇದರಲ್ಲಿ ಯಾವುದು ಕೂಡ ನೀವು ಆ್ಯಕ್ಟಿಂಗ್ ಅಂತ ಮಾಡೋಕ್ಕೆ ಯಾವುದಕ್ಕೂ ಹೋಗಬೇಡಿ. ನೀವು ನಿಮ್ಮ ತಂದೆ ತಾಯಿ ಜೊತೆ ಮಾತಾಡೋ ಥರ ಬಂದು ಕುತ್ಕೋತೀರಾ, ನಿಮ್ಮ ಅಪ್ಪನ ಜೊತೆ ಮಾತಾಡ್ತೀರಾ. ಸೊ ಇದು ಒಂಥರ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡೋದೊಂದು ಚಾಲೆಂಜಿಂಗ್ ಅಂತ ಅನಿಸ್ತು ನನಗೆ. ಸೊ ಇದರಲ್ಲಿ ಆ್ಯಕ್ಟಿಂಗ್ ಅಂತ ಜಾಸ್ತಿ ಇಲ್ಲ, ಕಂಪ್ಲೀಟ್ ನ್ಯಾಚುರಲ್ ಆ್ಯಕ್ಟಿಂಗ್ ಇದೆ. ಎಂಟೈರ್ ಸಿನಿಮಾ ಕೂಡ ಹಾಗೆ ಇದೆ, ಯಾರ್ದು ಕೂಡ ಜಾಸ್ತಿ ಹೆಚ್ಚು ಡ್ರಾಮಾ ಇಲ್ಲ ಯಾರ್ದು ಕೂಡ. ಇವಾಗ ಯಾವುದೋ ಒಂದು ಹಳ್ಳಿಗೆ ಹೋಗ್ತೀರಾ, ಯಾರೋ ನಮ್ಮ ಜೊತೆಲೇ ಮಾತಾಡ್ತಿದ್ದಾರೆ ಅನ್ನೋ ರೀತಿ ಒಂದು ಫೀಲ್ ಸಿಗುತ್ತೆ ಎಂಟೈರ್ ಸಿನಿಮಾ ಪೂರ್ತಿ. Okay, thank you so much.
ಈ ಒಂದು ಕಾರ್ಯಕ್ರಮ ದಾಸಪ್ಪ ಅನ್ನೋ ಚಿತ್ರ ಒಂದು ಟ್ರೈಲರ್ ಬಿಡುಗಡೆಗೆ ಬಂದಿರುವಂಥವ್ರು ಎಲ್ಲರಿಗೂ ಪ್ರೋತ್ಸಾಹ ನೀಡಿದ್ದೀರಾ. ಅದೇ ರೀತಿಯಾಗಿ ಈ ಚಿತ್ರನೂ ಮುಂದೆ ಬರುವಂಥ ಏನು ತೆರೆ ಮೇಲೆ ಬರುತ್ತೋ ಅದನ್ನು ಪ್ರೋತ್ಸಾಹ ನೀಡಿ ಸಹಕರಿಸಬೇಕಾಗಿ ಹಾಗೂ ಹೊಸ ಕಲಾವಿದರಿಗೂ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ತಾವೇನು ಬಿಸ್ನೆಸ್ ಮಾಡ್ತೀರಿ?
ನಾನು Mahindra tractor dealer sir, Ramanagara ಜಿಲ್ಲೆ.
ನೀವು
ಅದೇ ಏನು ವಿಚಾರ ಇಷ್ಟ ಆಯ್ತು
ಈ ವಿಚಾರದಲ್ಲಿ ನಮ್ಮ ವಿಜಯ್ ಅವರು ನಮ್ಗೆ ಹಳೆ ಪರಿಚಯ. ಒಂದು ದಿವಸ ಕೂತ್ಕೊಂಡು ಸ್ಟೋರಿ ಹೇಳಿದ್ರು, ಅದ್ರ ಪ್ರಕಾರ ಸರಿ ಮಾಡಪ್ಪ ಅಂತ ಬಿಟ್ಟು ಸ್ವಲ್ಪ
ಸ್ಟೋರಿ ಹೇಳಿದಕ್ಕೆ ಮೆಚ್ಕೊಂಡ್ರ ಅಥವಾ ಅದರಲ್ಲಿ ಏನು ಕಂಟೆಂಟ್ ಏನು ಇಷ್ಟ ಆಯ್ತು?
ಅದರಲ್ಲಿ ಈಗ ಗ್ರಾಮದಲ್ಲಿ ಒಬ್ಬ ದಾಸಪ್ಪ ಇದ್ದರೆ ಒಂದು ಹಳ್ಳಿ ವಿಷಯಗಳು ಹೆಂಗೆ ಹೆಂಗೆ ನಡೀತವೆ, ಯಾವ ರೀತಿಯಾಗಿ ಹೋಗುತ್ತೆ, ಒಂದು ವಿಚಾರಗಳು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಸ್ವಲ್ಪ ಹೇಳಿದರು. ಅದರಿಂದ ಪರವಾಗಿಲ್ಲ, ಸರಿ ಮಾಡಪ್ಪ ಅಂತ ಹೇಳಿದ್ದೆ ವಿಜಯ್ಗೆ.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೇನೆ ಸರ್.
ಏನು ನಿಮ್ಮ ಪಾತ್ರ ಏನಾಗಿದೆ ಸರ್?
ನಮ್ಮದು ಒಂದು ಸಣ್ಣದೊಂದು ಪಾತ್ರ ಮಾಡಿದ್ದೀವಿ. ಅದರಲ್ಲಿ ಸೀನ್ ಅಂದ್ಬಿಟ್ಟು ಹೇಳ್ತಾರಲ್ಲ ನಮ್ಮ ತಮ್ಮಣ್ಣವ್ರು ಅಂತಾರೆ, ನೀ ಗೆದ್ದೆ ಹೋಗಲ್ಲ ಅಂತಾರಲ್ಲ, ಆ ಥರ ಒಂದು ಯಾವುದೋ ಎಲೆಕ್ಷನ್ ಇದಕ್ಕೆ ಒಂದು ಜಿಪ್ಪುಣ ಪಾತ್ರ ಮಾಡಿದ್ದೀನಿ ಸರ್. ಹ್ಞೂ, ಒಂದು ಹೊಸ ಪಾತ್ರ ಕೊಟ್ಟವ್ರೆ, ಮಾಡಿದ್ದೀನಿ ಸರ್.
ಎಲ್ಲ ಮಾಧ್ಯಮದವರಿಗೂ ಮತ್ತು ಇಲ್ಲಿ ಸೇರಿರುವ ಹಿರಿಯರು, ಎಲ್ಲ ಸ್ನೇಹಿತರು ಹಾಗೂ ನನ್ನ ಸಹ ಕಲಾವಿದರು ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ನಮ್ಮ ನಿರ್ದೇಶಕರಾದ ವಿಜಯ್ ಅವರು ಒಂದಿನ ಫೋನ್ ಮಾಡಿದ್ರು, ಬನ್ನಿ ರಮೇಶಣ್ಣ, ಒಂದು ಚಿಕ್ಕ ಪಾತ್ರ ಇದೆ ಮಾಡಿ ಅಂತೇಳಿ. ಸೊ ಹೋದೆ, ಒಂದು ಬಡ್ಡಿ ಕುಮಾರ ಅಂತೇಳಿ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಟರು. ನಮ್ಮ ನಿರ್ದೇಶಕರು ಏನು ಹೇಳಿದ್ರು ಆ ರೀತಿ ನಾನೊಂದು 7-8 ಸೀನ್ ಬಂದಿರ್ಬೋದು, ಅಷ್ಟು ನಾನು ಕೈಲಾದಷ್ಟು ನಟನೆ ಮಾಡಿದ್ದೇನೆ.
ನಾನು ಮಂಜು ಪಾವಗಡ ಅವರ ವೈಫ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ವಿಜಯ್ ಸರ್ ಅವ್ರ ಕನಸು ಇದು ಮೂವಿ. ನಾನು ಪ್ರತಿ ಸರಿ ಫೋನ್ ಮಾಡಿದಾಗೆಲ್ಲ ಸರ್ ಮೂವಿ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೇಳ್ತಾ ಇದ್ದೆ. ಮೇಡಮ್ ಆದಷ್ಟು ಬೇಗ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಇನ್ನೂ ಹೆಚ್ಚಿಗೆ ಮೂವೀಸ್ ಎಲ್ಲ ಮಾಡಲಿ ಅಂತ ಹೇಳಿ ಆಲ್ the best ಹೇಳ್ತಾ ಇದ್ದೀನಿ. Vijay sir, all the best. ಇಲ್ಲ, ಅದು ಆ್ಯಕ್ಚುಲಿ ಬೈ ಮಿಸ್ ಆಗಿ ನನಗೆ ಸಿಕ್ಕಿದ್ದದು. ಮಂಜು ಪಾವಗಡ ಅವ್ರ ವೈಫ್ ಕ್ಯಾರೆಕ್ಟರ್ ಬೈ ಮಿಸ್ ಆಗಿ ಸಿಕ್ಕಿದ್ದು ನನಗೆ. ಅದು ಯಾರೋ ಬೇರೆಯವ್ರು ಮಾಡಬೇಕಿತ್ತು, ಅವರು ಮಿಸ್ ಆದರು ಅಂತ ನಾನು ಬಂದಿದ್ದು. ಅವರು ಫಸ್ಟ್ ಡೈರೆಕ್ಷನ್ ಮಾಡ್ಬೇಕಾದ್ರೆ ನಾನು ದೂರ ಕೂತಿದ್ದೆ. ಅವರು ಕಿರ್ಚಾಡೋದು ನೋಡಿ, ಓ ಹೇಗಪ್ಪ ಇವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂತ ಭಯ ಆಗ್ತಿತ್ತು ವಿಜಯ್ ಸರ್ ಡೈರೆಕ್ಷನಲ್ಲಿ. ಆಮೇಲೆ ಆಮೇಲೆ ವಿಜಯ್ ಸರ್ ಡೈರೆಕ್ಷನ್ ಅಷ್ಟು ಚೆನ್ನಾಗಿ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ರು. ಮಂಜು ಸರ್ ಅವ್ರನ್ನ ಪ್ರತಿ ಸರಿನೂ ನಾನು ನೆನ್ಸ್ಕೊಳ್ತೀನಿ. ಅವ್ರ ಜೊತೆ ಅಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಕೂತಿದ್ದಾಗ ಮೊಬೈಲ್ ಚಾರ್ಜ್ಗೆ ಹಾಕೊಂಡಿದ್ರು. ಯಾರ್ತಾನು ಪವರ್ ಬ್ಯಾಂಕ್ ಇಸ್ಕೊಂಡ್ರು. ಇವನೇನು ಪವರ್ ಬ್ಯಾಂಕ್ ಇಟ್ಕೊಂಡಿಲ್ಲ, ಏನು ಏನು ಹೇಳಿದ್ರಲ್ಲ ಸರ್, ನೀವು ಹೇಳಿದ್ರಿ, ಅದು ನಂಗೆ ಚೆನ್ನಾಗಿ ನೆನಪಿದೆ, ಈಗಲೂ ನೆನಪು ಮಾಡ್ಕೊಳ್ತೀನಿ. ಆ ಟವರೇ ಇಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ರು. ಆ ಮಾತು ನಾನು ಈಗಲೂ ನೆನಪಲ್ಲೇ ಇಟ್ಕೊಂಡು ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ. ಅದಂತೂ ಮರೆಯಲ್ಲ. Thank you so much. ಹಾಂ, ಅವ್ರು ಮಿಸ್ ಆಗಿದ್ದಕ್ಕೆ ನನಗೆ ಒಳ್ಳೆ ಅವಕಾಶ ಸಿಕ್ತು. Thank you.